Hello, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? Welcome back to Revathi Gowda YouTube channel. ಏನಿದು ವಿಡಿಯೋ ಸ್ಟಾರ್ಟಿಂಗಲ್ಲಿ ಸಿಲ್ವರ್ ತೋರಿಸ್ತಾ ಇದ್ದಾಳೆ ಅಂತ ಅಂದ್ಕೊಂಡಿದ್ದೀರಾ? ಎಸ್, ನನ್ನ ಮಗನಿಗೆ ಅನ್ನಪ್ರಾಶನ ಮಾಡಿಸೋಣ ಅಂತ ನಾವು ಒಂದಷ್ಟು ಬೆಳ್ಳಿ ಬಟ್ಲು, ಸ್ಪೂನ್ ಮತ್ತು ಲೋಟ ತೊಗೊಂಡಿದ್ದೀನಿ. ಆ್ಯಂಡ್ ಈ ವಿಡಿಯೋದಲ್ಲಿ ಒಂದು ಪುಟ್ಟ ಜರ್ನಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಯಾಕೆ ಬೆಳ್ಳಿ ಲೋಟ, ಬೆಳ್ಳಿ ಬಟ್ಲು, ಬೆಳ್ಳಿ ಸ್ಪೂನ್ ಅಂತ ನೀವು ಕೇಳೋದಾದರೆ, ಎಸ್, ನನಗೆ ತುಂಬ ದಿನದಿಂದ ಆಸೆ ನನ್ನ ಮಗನಿಗೆ ಬೆಳ್ಳಿ ಲೋಟ, ಬೆಳ್ಳಿ ಸ್ಪೂನು ಇದರಲ್ಲೇ ಅವ್ನು ಕುಡಿಬೇಕು. ಏನಾದರೂ ಫಸ್ಟ್ ಟೈಮ್ ಅವನೇನಾದರೂ ಒಂದು ಸಾಲಿಡ್ ಸ್ಟಾರ್ಟ್ ಮಾಡ್ತಿದ್ದಾನೆ ಅವನ ಲೈಫಲ್ಲಿ ಅಂದರೆ ಅದು ಬೆಳ್ಳಿಯಿಂದನೇ ಸ್ಟಾರ್ಟ್ ಆಗಬೇಕು ಅಂತ ತುಂಬಾ ಆಸೆ. ಆ್ಯಂಡ್ ಏನಕ್ಕೆ ಅಂದರೆ ಸೈಂಟಿಫಿಕ್ಕಾಗಿ ನಾನು ರೀಸನ್ ಕೊಡೋದಾದರೆ, ಮಕ್ಕಳಿಗೆ ಬೆಳ್ಳೀಲಿ ಫೀಡ್ ಮಾಡೋದ್ರಿಂದ, ಬೆಳ್ಳಿದ್ರಲ್ಲಿ ನೀರು ಕುಡ್ಸೋದ್ರಿಂದ, ಸ್ಪೂನ್ ಯೂಸ್ ಮಾಡೋದ್ರಿಂದ, ಬೌಲ್ ಯೂಸ್ ಮಾಡೋದ್ರಿಂದ ಮೆದುಳಿನ ಶಕ್ತಿ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ ಹಿರಿಯರು. ಅದಕ್ಕೆ ಆಗಿನ ಕಾಲದಲ್ಲಿ ಮಕ್ಕಳಿಗೆ ಬೆಳ್ಳಿ ಲೋಟದಲ್ಲಿ, ಬೆಳ್ಳಿ ಬಟ್ಲಲ್ಲಿ, ಬೆಳ್ಳಿ ಸ್ಪೂನಲ್ಲಿ ಯೂಸ್ ಮಾಡ್ತಾಯಿದ್ರು ಅಂತ ಕೂಡ ಹೇಳ್ತಾರೆ. ಆ್ಯಂಡ್ ಇನ್ನೊಂದು ಏನು ರೀಸನ್ ಅಂದರೆ, ಮಕ್ಕಳಿಗೆ ಬೆಳ್ಳಿನ ಕೊಡೋದ್ರಿಂದ ಅವ್ರ ಜೀವನದಲ್ಲಿ ವೆಲ್ತ್ ಅವ್ರನ್ನ ಫಾಲೋ ಮಾಡ್ಕೊಂಡು ಬರುತ್ತೆ ಥ್ರೂ ಔಟ್ ಲೈಫ್, ಅವ್ರ ಹಿಂದೆನೇ ವೆಲ್ತ್ ಫಾಲೋ ಆಗ್ತಾ ಬರುತ್ತೆ ಅನ್ನೋದು ಒಂದು ರೀಸನಿಗೋಸ್ಕರ ನಾನು ನನ್ನ ಮಗನಿಗೆ ಬೆಳ್ಳಿನ ಫಸ್ಟ್ ಟೈಮ್ ನಾನು ನನ್ನ ಖುಷಿಗೆ ತೊಗೊಬಂದು ಅವನಿಗೆ ಫಸ್ಟ್ ಗಿಫ್ಟ್ ಕೊಡ್ತಾಯಿದ್ದೀನಿ. ಆ್ಯಂಡ್ ನನಗೆ ತುಂಬ ಪ್ರೌಡ್ ಇದೆ ಅವನಿಗೆ ನಾನು ಇದನ್ನು ಕೊಡಿಸ್ತಾ ಇದ್ದೀನಿ ಅಂತ. ಆ್ಯಂಡ್ ಯಾವುದೆಲ್ಲ ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅನ್ನೋದಾದರೆ, ಲೋಟ ಬಂದು 26 ಗ್ರಾಮ್ಸ್ ಇದೆ, ಸ್ಪೂನ್ ಬಂದು 16 ಗ್ರಾಮ್ಸ್ ಇದೆ, ಆ್ಯಂಡ್ ಬೌಲ್ ಬಂದು 60 ಗ್ರಾಮ್ಸ್ ಇದೆ. ಟೋಟಲ್ ಒಂದು 100 ಗ್ರಾಮ್ಸ್ ಪರ್ಚೇಸ್ ಮಾಡಿದ್ದೀನಿ.
ಆಯ್ತು.
ತಿರ್ಗ್ಸು ಕೆಳಗಡೆ.
ರತನ್ ಗೌಡ. ಯಾಕೆ ಈ ಥರ ಬರ್ಸ್ಬಿಟ್ಟಿದ್ಯಾ?
ನನ್ನ ಮಗನಿಗೆ ಅನ್ನಪ್ರಾಶನ ಮಾಡಿಸೋಣ ಅಂತ ಹೊರನಾಡು ಅನ್ನಪೂರ್ಣೇಶ್ವರಿ ಟೆಂಪಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ತುಂಬ ಲಾಂಗ್ ಜರ್ನಿ ಇರೋದ್ರಿಂದ ಚೆನ್ನಾಗಿ ಎಲ್ಲನೂ ಪ್ಯಾಕ್ ಮಾಡ್ಕೊಂಡು ರೆಡಿ ಆಗಿದ್ದೀವಿ. ನನ್ನ ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನನ್ನ ಹಸ್ಬೆಂಡ್, ನನ್ನ ಮಗ ಎಲ್ಲರೂ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಸಂಡೇ. ಸಂಡೇ ಒಂದು 3 ಓ ಕ್ಲಾಕ್ ಹಂಗೆ ಮನೆ ಬಿಡ್ತಾ ಇದ್ದೀವಿ. ಸೊ ಹಾಗಾಗಿ ಬೇಗ ಹೋಗಿ ಅಲ್ಲಿ ರೀಚ್ ಆದರೆ ರೆಸ್ಟ್ ಮಾಡಿ ನೆಕ್ಸ್ಟ್ ಡೇ ಮಾರ್ನಿಂಗ್ ದರ್ಶನ ಮಾಡಿ ಪೂಜೆ ಎಲ್ಲ ಮಾಡಿಸ್ಕೋಬೇಕಾಗಿದೆ. ಸೊ ಹಾಗಾಗಿ ಇವತ್ತು ಫುಲ್ ಜರ್ನಿ ಮಾಡೋಣ ಅಂತ ನಾವು ಬೇಗನೆ ಹೊರಡಬೇಕಿತ್ತು, ಬಟ್ because of rain ನಾವು ಲೇಟ್ ಆಯಿತು. ಸೊ ಹಾಗಾಗಿ 3 ಓ ಕ್ಲಾಕಿಗೆ ನಾವು ಮನೆ ಬಿಡ್ತಾ ಇದ್ದೀವಿ. ಸೊ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಎಲ್ಲನೂ ಹೋಗ್ತಾ ಹೋಗ್ತಾ ಹೇಳ್ತಾ ಬರ್ತೀನಿ. ಸೊ ಬನ್ನಿ, ನಮ್ಮ ಜೊತೆ ನೀವು ಜರ್ನಿ ಮಾಡಿ, ನೀವು ನಮ್ಮ ಜೊತೆ ಅನ್ನಪೂರ್ಣೇಶ್ವರಿ ದರ್ಶನ ಮಾಡಿ.
ನಾವು ಹೋಗ್ತಾ ಇರೋದು ಸಂಡೇ ನೂನ್ ಆ್ಯಂಡ್ ಮಳೆ ಕೂಡ ಸಿಕ್ಕಾಪಟ್ಟೆ ಬಂದಿರೋದ್ರಿಂದ ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯಿತು. ಸೊ ಹಾಗಾಗಿ ಪ್ಲ್ಯಾನ್ ಚೇಂಜ್ ಆಯಿತು. ನಾವು 11 ಓ ಕ್ಲಾಕಿಗೆ ಬಿಡೋಣ ಆ್ಯಂಡ್ ಹಾಗೆ ಹೋಗ್ತಾ ಒಂದಷ್ಟು ಪ್ಲೇಸಸ್ನ ನೋಡಿಕೊಂಡು ರೀಚ್ ಆಗೋಣ ಅಂತ ಪ್ಲ್ಯಾನ್ ಇತ್ತು. ಬಟ್ ಮಳೆ ಬಂದು ನಾವು 3 ಓ ಕ್ಲಾಕಿಗೆ ಮನೆ ಬಿಡೋ ಹಾಗಾಯಿತು. Look at this cute hanging. ಇದನ್ನು ನಾನು ಒಂದು ಇನ್ಸ್ಟಾಗ್ರಾಮ್ ಪೇಜಲ್ಲಿ ಆರ್ಡ್ರ್ ಮಾಡಿದ್ದೆ ನನ್ನ ಹಸ್ಬೆಂಡ್ಗೋಸ್ಕರ. ಇದನ್ನು ನೋಡಿದಾಗ ಸ್ಪೀಡಾಗಿ ಓಡಿಸ್ತಾ ಇದ್ರು, ಸ್ಲೋ ಆಗಿ ಓಡಿಸ್ಬೇಕು ನನ್ನ ಹೆಂಡತಿ ಮಗುಗೋಸ್ಕರ ಅನ್ನೋ ಥರ ಮೈಂಡಲ್ಲಿ ಬರಲಿ ಅಂತ.
ಚಂದ ಉಂಟಾ?
ತುಂಬಾ ಚಂದ ಉಂಟು ಮಾರಾಯ. ನಿಮ್ಗೆ ಮಂಡೆ ಎಲ್ಲಿಂದ ಓಡೋದು ಈ ತರ?
ನಾವು ಹಂಗೆ ಸ್ವಲ್ಪ ನಮ್ಮ ಯಜಮಾನ್ರಿಗೋಸ್ಕರ ಏನೇನೋ ಹುಡುಕ್ತಾ ಇರ್ತೀವಿ.
ನಮ್ಮನೆ ಹತ್ರ ನೋಡಿದ್ರೆ ಮನೆಯಿಂದ ಆಚೆಗೆ we could not even step out of the door. ಇಲ್ಲಿ ನೋಡಿದ್ರೆ ಒಂದು ಸ್ವಲ್ಪನೂ ಮಳೆ ಇಲ್ಲ. ಅದನ್ನೇ ನಾವು ಮಾತಾಡ್ಕೊತ ಹೋಗ್ತಾ ಇದ್ವಿ.
ಏನ್ ಗುರು ಇದು, ಮಳೆನೇ ಇಲ್ಲ ಇಲ್ಲಿ.
ಹೌದಾ ಗುರು?
ಹೌದು ಗುರು. ಅಲ್ಲಿ ನೋಡಿದ್ರೆ ಫುಲ್ಲು ಮಳೆ.
ಇಲ್ಲಿ ಮಳೆ ಬಂದಿದೆ.
ಹಂಗೆ ಬಿಸಿಲು ಹೊಡಿತೈತೆ.
ಮಳೆ ಬಂದ್ ನಿಂತು ಬಿಸಿಲು ಬಂದು ಎಲ್ಲ ಎವಾಪ್ರೇಟ್ ಆಗ್ಬಿಟ್ಟೈತೆ.
ನಾವು ನೋಡಿದ್ರೆ ಮನೆ ಬಿಡಬೇಕಾದ್ರೆ ಓ ಹಿಂಗೆ ಇರುತ್ತೆ, ಮಳೆ ಬರುತ್ತೆ, ಚೆನ್ನಾಗಿ ಚಳಿ ಆಗಿಬಿಡತ್ತೆ ಅಂತ ಫುಲ್ ಎಲ್ಲ ಸ್ವೆಟರ್, ಜಾಕೆಟ್ ಮತ್ತು ಒಂದಷ್ಟು ನನ್ನ ಮಗಂಗೆ ಫುಲ್ ಸ್ಲೀವ್ಸ್ ಟೀ ಶರ್ಟ್ಸ್ ಎಲ್ಲ ಹಾಕೊಂಡು ಅವನಿಗೆ ಹೆಡ್ ಕ್ಯಾಪೆಲ್ಲ ಹಾಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನೋಡಿದ್ರೆ ಫುಲ್ ಸೆಕೆ ಹೊಡೆದು ನಾವು ಫುಲ್ ನೆಂದೋಗ್ತಾ ಇದ್ದೀವಿ ಈ ಸ್ವೆಟ್ಟಲ್ಲಿ. ಸೊ ಬೆಳಗ್ಗೆ ಟಿಫನ್ ಮಾಡಿಕೊಂಡು ಎಲ್ಲನೂ ಅರೇಂಜ್ ಮಾಡಿ ಬ್ಯಾಗ್ ಪ್ಯಾಕ್ ಮಾಡಿ ಎಲ್ಲ ಮಾಡೋ ಅಷ್ಟರಲ್ಲಿ ಮಧ್ಯಾಹ್ನ ಆಯಿತು. ಆ್ಯಂಡ್ ನಾವು ಊಟ ಕೂಡ ಮಾಡಿರಲಿಲ್ಲ. ಸೊ ಹೋಗ್ತಾ ಚನ್ನರಾಯಪಟ್ಟಣದಲ್ಲಿ ಅನಗ ಅಂತ ಒಂದು ರೆಸ್ಟೋರೆಂಟ್ ಇತ್ತು, ಅಲ್ಲಿ ಊಟ ಮಾಡೋಣ ಅಂತ ಹೋಗ್ತಾ ಇದ್ದೀವಿ. ನಾವಿಲ್ಲಿ ಮುಂಚೆ ಟ್ರೈ ಮಾಡಿಲ್ಲ, ಸೊ ಹಾಗಾಗಿ ಫುಡ್ ಟೇಸ್ಟ್ ಹೇಗಿರುತ್ತೆ ಅಂತ ಸೀರಿಯಸ್ ಆಗಿ ಗೊತ್ತಿಲ್ಲ. ಇದು ಚನ್ನರಾಯಪಟ್ಟಣ ಹತ್ರ ಬರುತ್ತೆ ಆನ್ the way ಹೈವೇಲಿ. ಆ್ಯಂಡ್ ನಾವು ನನ್ನ ಮಗಂಗೆ ಸ್ವಲ್ಪ ಡೈಪರ್ ಚೇಂಜ್ ಮಾಡಬೇಕಿತ್ತು, ರೆಸ್ಟ್ ರೂಮ್ಗೆ ಹೋಗಬೇಕು ಅಂದ್ಬಿಟ್ಟು ಒಂದು ಸ್ಮಾಲ್ ಬ್ರೇಕ್ ತೊಗೊಂಡು ಹಾಗೆ ಊಟ ಕೂಡ ಮಾಡಿಲ್ಲ, ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿರೋದು. ತುಂಬ ದೂರದಿಂದ ಟ್ರಾವೆಲ್ ಮಾಡಿದ್ದೀವಿ, almost 1-2 hours, 1 hour 45 minutes travel ಮಾಡಿದ್ದೀವಿ. ಸೊ ಹಾಗಾಗಿ ಒಂದಷ್ಟು ಕೈ ಕಾಲೆಲ್ಲ ಹಿಡ್ಕೊಂಡು ಬಿಟ್ಟಿರುತ್ತೆ ಒಂದೇ ಜಾಗದಲ್ಲಿ ಕುತ್ಕೊಂಡು ಕುತ್ಕೊಂಡು. ಸೊ ಹಾಗಾಗಿ ಇಲ್ಲಿ ಬಂದ್ವಿ. ಸ್ಪೇಷಿಯಸ್ ಆಗಿ ಜಾಗ ಇತ್ತು, ಚೆನ್ನಾಗಿ ವಾಕ್ ಮಾಡ್ಬೋದು, ಒಂದು ಸ್ವಲ್ಪ ಹೊತ್ತು ನನ್ನ ಮಗನಿಗೆ ಫ್ರೆಶ್ ಏರ್ ಕೊಡ್ಬೋದು ಅಂತ we came here. And the food taste was good, ಚೆನ್ನಾಗಿತ್ತು. ನಾನು ಮಸಾಲೆ ದೋಸೆ ತೊಗೊಂಡಿದ್ದೆ ಆ್ಯಂಡ್ ಸ್ಟಾರ್ಟರ್ ಬಂದ್ಬಿಟ್ಟು ಗೋಬಿ ತೊಗೊಂಡಿದ್ವಿ.
ನನ್ನ ಹಸ್ಬೆಂಡ್ ಪೂರಿ ಮತ್ತು ಸಾಗು, ಮಮ್ಮಿ ಚೌ ಚೌ ಬಾತ್. ಆ್ಯಸ್ ಯೂಶ್ವಲ್ ಅವ್ರಿಗೆ ಅದಿಷ್ಟ, ಅದನ್ನೇ ತೊಗೊತಾರೆ. ಏನಕ್ಕೆ ಅನ್ನಪ್ರಾಶನ ಮಾಡಿಸ್ತಾ ಇದ್ದೀವಿ ನನ್ನ ಮಗನಿಗೆ ಅಂದರೆ, ಅವನು ತುಂಬ ಬೇಗ ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾನೆ ಸಾಲಿಡ್ಗೆ ಅನಿಸುತ್ತೆ. ನಮ್ಗೆ ಯಾರಿಗೂ ಊಟ ಮಾಡೋಕ್ಕೆ ಬಿಡೋದೇ ಇಲ್ಲ. ಆ್ಯಂಡ್ ಏನಾದರೂ ಫುಡ್ ನೋಡ್ದ ಅಂದರೆ ಅದ್ರ ಕತೆ ಮುಗೀತು, ಕಿತ್ಕೊಬೇಕು, ಅದನ್ನು ಬಾಯಿಗೆ ಹಾಕೊಬೇಕು. ನಾವೆಲ್ಲಾದರೂ ಆಚೆ ಊಟ ಮಾಡೋಕ್ಕೆ ಹೋದರೆ ಒಬ್ವಿಯಸ್ಲಿ ನಾನು ನನ್ನ ಹಸ್ಬೆಂಡ್ ಊಟ ಮಾಡಬೇಕು, ಮಮ್ಮಿ ಪಾಪು ನೋಡ್ಕೊಬೇಕು, ಇಲ್ಲ ಪಾಪುನ ನಾವು ನೋಡ್ಕೋತಾ ಇರಬೇಕು, ಮಮ್ಮಿಗೆ ಊಟ ಮಾಡಬೇಕು, ಇದೇ ಆಗಿಬಿಟ್ಟಿದೆ.
ಹೇಳು. ಹಲೋ ಫ್ರೆಂಡ್ಸ್, ಏನ್ ಮಾಡ್ತಾ ಇದ್ದೀರಾ? ಎಲ್ಲೋಗ್ತಾ ಇದ್ದೀರಾ? ಹೇಳು ನೋಡೋಣ.
ಆಮೇಲೆ
ಅಷ್ಟೇ, ಸದ್ಯಕ್ಕೆ ಅದ್ ಸಾಕು.
ನನ್ನ ಮಗನಿಗೆ ಇವಾಗ 5.5 ಮಂತ್ ನಡೀತಾ ಇದೆ. ನನ್ನ ಮಗನಿಗೆ 6 ಮಂತ್ಸ್ ಆದಮೇಲೆ ನಾವು ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು. ಬಟ್ ಇವಾಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ದಕ್ಷಿಣ ಕನ್ನಡದಲ್ಲಿ, ಸಾರಿ, ದಕ್ಷಿಣ ಕರ್ನಾಟಕದಲ್ಲಿ ಸ್ವಲ್ಪ ರೈನ್ ಜಾಸ್ತಿ ಇರುತ್ತೆ. ಆ್ಯಂಡ್ ಅಲ್ಲಿ ಗೊತ್ತಲ್ಲ ನಿಮ್ಗೆಲ್ರಿಗೂ, ಭೂಕುಸಿತ, ರೋಡೆಲ್ಲ ಬಿದ್ದೋಗೋದು, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಆ್ಯಂಡ್ ನನಗಂತೂ ಸಿಕ್ಕಾಪಟ್ಟೆ ಭಯ ಆ ಥರ ಎಲ್ಲ ಆಗ್ಬಿಟ್ರೆ ಅಂತ. ಆ್ಯಂಡ್ ನಾವು ಒಂದಷ್ಟು ಜನನ ಕೇಳಾದಮೇಲೆ we decided ಇವಾಗಲೇ ಹೋಗ್ಬಿಡೋಣ 5.5 ಮಂತ್ಸ್ಗೆ. ಅಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಾದಮೇಲೆ ನಾವು ನಿಧಾನಕ್ಕೆ ಸ್ಟಾರ್ಟ್ ಮಾಡ್ಕೊಳ್ಳೋಣ ಸಾಲಿಡ್ ಪಾಪುಗೆ ಅಂತ. ಆ್ಯಂಡ್ ಏಳನೇ ತಿಂಗ್ಳಿಗೆ ಹೋಗೋಣ ಅಂದರೆ ಏಳು ಬೀಳು ಅಂತೆಲ್ಲ ಅದೇನೇನೋ ಹೇಳ್ತಾರೆ ನಮ್ಮ ಮಮ್ಮಿ. ಸೊ ಹಾಗಾಗಿ 6 ಆದಮೇಲೆ ಹೋಗೋಣ ಅಂತಂದರೆ ರೇನ್ ತುಂಬ ಜಾಸ್ತಿ ಆಗುತ್ತೆ ಅಂತ ಹೇಳಿದರು. ಸೊ ಹಾಗಾಗಿ ಇವಾಗಲೇ ಹೋಗೋಣ ಅಂತ we decided. ಅದಕ್ಕೆ ಸಡನ್ನಾಗಿ ಈ ಪ್ಲ್ಯಾನ್ ಆಗಿದ್ದು.
ಕಷ್ಟ. ಓ ಮೈ ಗಾಡ್, ಏನ್ರಿ ಈ ತರ ಫ್ರೀಸು!
ನೋಡಿ, ಇವಾಗ ತೋರ್ಸು, ರೋಡಲ್ಲೇ ಕಾಣಿಸಲ್ಲ.
ಸಂಜೆ 6:30 ಆಗಿದೆ, ಆಗಲೇ ಫುಲ್ ರೋಡೇ ಕಾಣಿಸ್ತಾ ಇಲ್ಲ ಡ್ರೈವ್ ಮಾಡೋಕ್ಕೆ. ಬಟ್ ನನ್ನ ಹಸ್ಬೆಂಡ್ ಅಂತೂ ತುಂಬ ಚೆನ್ನಾಗಿ ಕರ್ಕೊಂಬಂದರು ಸೇಫಾಗಿ. ಆ್ಯಂಡ್ ಕೊಟ್ಟಿಗೆಹಾರ ಅಂತ ಸಿಗುತ್ತೆ, ಅಲ್ಲಿ ನಾವು ಒಂದು ಕಾಫಿ ಬ್ರೇಕ್ ತೊಗೊಂಡ್ವಿ, ಸ್ಮಾಲ್ ಕಾಫಿ ಬ್ರೇಕ್.
ಅವ್ರ ಅಪ್ಪನ ಕೈ ಕೊಡು ಹೋಗಿ.
ಬಾ.
ಗೋಳಿ ಬಜ್ಜಿ.
ಗೋಳಿ ಬಜೆ, ಗೋಳಿ ಬಜೆ,
ಹಿಡ್ಕೊಳ ಕಾಲ, ಹಿಡ್ಕೊಳ, ಓಡ್ಸ.
ಗೋಳಿ ಬಜೆ, ಗೋಳಿ ಬಜೆ,
ಬೂಮ್ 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 ಬೂಮ್. ನೋಡಪ್ಪ, ಹಿಡ್ಕೊಳ್ಳೋದಾಗ್ಲೇ.
ಬೂಮ್ ಬೂಮ್, ಗೋಳಿ ಬಜೆ ಬೇಕಾ? ಗೋಳಿ ಬಜೆ.
ಏ, ನೀನ್ ಕೊಟ್ರೇನಿಲ್ಲ ನಿನ್ಗೆ, ತೋರ್ಸ್ಬಿಟ್ಟು. ಹಾಂ, ಸ್ಟಾರ್ಟ್ ಮಾಡ್ತಾನೆ ಇವಾಗ.
ನನ್ನ ಹಸ್ಬೆಂಡ್ಗೆ ಇದು ಫಸ್ಟ್ ಲಾಂಗ್ ಟ್ರಿಪ್. ಯಾಕಂದರೆ ಅವ್ರು ಇವತ್ತಿನವರೆಗೂ ಲೈಫಲ್ಲಿ ಯಾವತ್ತೂ ಇಷ್ಟು ದೂರ ಡ್ರೈವ್ ಮಾಡ್ಕೊಂಡು ಹೋಗಿದ್ದೇ ಇಲ್ಲ, ಇದೇ ಫಸ್ಟ್ ಟೈಮ್. ಅದು ತುಂಬ ಲಾಂಗ್ ಜರ್ನಿ ಕೂಡ ನಮ್ಮ ಮಗನ ಜೊತೆ. ಕೆಲವು ಮಕ್ಕಳು 1-2 ಅವರ್ಸ್ ಜರ್ನಿಗೆ ಟಯರ್ಡ್ ಆಗಿಬಿಡ್ತಾರೆ ಯೂಶ್ವಲಿ. ನಮ್ಮ ಮಗನೂ ಹಂಗೆ ಆಗ್ತಾನೆ ಅಂದ್ಕೊಂಡೆ, ಬಟ್ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡ್ದ. ನನ್ನ ಹಸ್ಬೆಂಡ್ ಅಂತೂ ಘಾಟ್ ಸೆಕ್ಷನಲ್ಲೆಲ್ಲ ಎಷ್ಟು ಸ್ಮೂದಾಗಿ ಡ್ರೈವ್ ಮಾಡಿದ್ರು ಅಂದರೆ ತುಂಬ ಸೇಫ್ ಫೀಲ್ ಆಯಿತು. ಆ್ಯಂಡ್ ನಾವು 10:30ಗೆಲ್ಲ ರೀಚ್ ಆದ್ವಿ ದೇವಸ್ಥಾನಕ್ಕೆ. 3 ಗಂಟೆಗೆ ಬ್ಯಾಂಗ್ಳೂರು ಬಿಟ್ಟಿದ್ದಕ್ಕೆ ಹೊರನಾಡು ನೈಟ್ 10:30ಗೆ ರೀಚ್ ಆದ್ವಿ. ಬಟ್ ಸಿಕ್ಕಾಪಟ್ಟೆ ಬ್ರೇಕ್ ಕೂಡ ತೊಗೊಂಡಿದ್ದೀವಿ ನಾವು.
ಏನ್ರಿ ದೇವ್ರು ಈ ಥರ ಎಲ್ಲ ಆಶೀರ್ವಾದ ದೇವಸ್ಥಾನ ಮುಂದೆನೆ ಬಪ್ಪ ಅಂತ.
ಏನಂತೆ? ಏನಂದ್ರು?
ಸೀದಾ ಅಲ್ಲೇ ಅಲ್ಲೇ ಐತಂತೆ, ಅಲ್ಲೇ
ಹಾಂ,
ದೇವಸ್ಥಾನ ಎದುರುಗಡೆನೆ.
ಇದೆಯಂತೆ ದೇವಸ್ಥಾನ ಮುಂದೆನೆ.
ಹಾಂ,
ನೋಡ್ದ ಹೆಂಗೆ
ಇದ್ರಲ್ಲಿ ನೋಡಿದ್ರೆ ನಾಗಶ್ರೀ ಲಾಡ್ಜ್ ಅಂತ ಹಾಕಿದ್ದಾರೆ, ಅಲ್ಲಿ ನೋಡಿದ್ರೆ ಪದ್ಮಶ್ರೀ, ಪದ್ಮಶ್ರೀ ಅಲ್ಲಿ ಬರ್ದಿರೋದು.
ನಾಗಶ್ರೀ ಲಾಡ್ಜನೇ ಹೇಳಿದವರು. ಅಲ್ಲಿ ತೋರಿಸಿರೋದವ್ರ ಲೊಕೇಶನ್, ಅಲ್ಲಿಗೆ ಬನ್ನಿ, ಅಲ್ಲಿಂದ ಮುಂದಕ್ಕೆ ಅಲ್ಲೇ ಪಕ್ಕದಲ್ಲೇ ಸಿಗುತ್ತೆ ಅಂತ.
ದೇವಸ್ಥಾನ ಏನಂತೆ?
ದೇವಸ್ಥಾನ 9:30ಗೆ ಕ್ಲೋಸ್ ಅಂತೆ.
ದೇವಸ್ಥಾನ ಬೆಳಗ್ಗೆ 6:30ಗೆಲ್ಲ ಬರ್ಬೇಕಂತೆ.
ಅದಕ್ಕೆ ಬೆಳಿಗ್ಗೆ 6:30ಗೆ ಬಂದರೆ ಟಿಕೆಟ್ ಸಿಗುತ್ತಂತೆ.
ಏನ್ರಿ ಅದೃಷ್ಟ ಇದು, ಹಿಂಗೆ ದೇವಸ್ಥಾನ ಮುಂದೆನೆ ಪಾಸ್ ಆಗ್ತಾ ಇದೀವಿ.
ಒಳ್ಳೇದಾಯ್ತು.
ತಾಯಿ ನಮ್ಮ
ಅನ್ನಪೂರ್ಣೇಶ್ವರಿ.
ಯಾರೋ ಬರ್ತಾವ್ರ ಹೋಗಿ.
ಈ ಥರ ಎಲ್ಲ ಅದೃಷ್ಟ ಎಲ್ಲ ಗುಡಿ.
ನನ್ನ ಹಸ್ಬೆಂಡ್ಗೆ ದೇವಸ್ಥಾನದ ಹತ್ರ ಹೋಗ್ಬೇಕಾದ್ರೆ ಒಬ್ಬರು ಸಿಕ್ಕಿ, ಸರ್ ನಮ್ಮದು ಈ ಥರ ಒಂದು ರೂಮ್ಸ್ ಅವೈಲಬಲ್ ಇದೆ ಫ್ಯಾಮಿಲಿಗೆ, ಪ್ಲೀಸ್ ವಿಸಿಟ್ ಮಾಡಿ ಅಂತ ಹೇಳಿದ್ರು. ನೋಡಿದ್ರೆ ಅದು ದೇವಸ್ಥಾನದ ಎದುರುಗಡೆನೇ ಇತ್ತು, ಸಕ್ಕತ್ತಾಗಿತ್ತು. ಹೋಗಿದ ತಕ್ಷಣ ಪಟ್ಟಂತ ಸಿಕ್ತು.
ಹಾಯ್ ಹಾಯ್, ಎಲ್ಲಿ ಬಂದಿದ್ದೀರಾ ನೀವು? ಎಲ್ಲಿ ಬಂದಿದ್ದೀರಾ? ಮಾಮಿ ನೋಡೋಕ್ಕೆ ಬಂದಿದ್ದೀರಾ? ಅನ್ನಪೂರ್ಣೇಶ್ವರಿ ತಾಯಿ ನೋಡೋಕೆ ಬಂದಿದ್ದೀರಾ?
ಆ್ಯಂಡ್ ಈ ನೈಟಲ್ಲಿ ನಾವೆಲ್ಲಪ್ಪ ರೂಮ್ಸ್ ಎಲ್ಲ ಹುಡ್ಕೋದು ಅಂತೆಲ್ಲ ಪ್ಲ್ಯಾನ್ ಮಾಡ್ತಾಯಿದ್ವಿ. ನೋಡಿದ್ರೆ ದೇವಿ ದಯೆ ಪಟ್ಟಂತ ಅವರೇ ಬಂದು ಸಿಕ್ಕಿದ್ರು, ಅವರೇ ನಮ್ಮನ್ನು ಕರೆದ್ರು. ಸೊ ಇದು ಬಂದ್ಬಿಟ್ಟು ಒಂದು ಮನೇನ ರೂಮ್ಸ್ ಥರ ಡಿವೈಡ್ ಮಾಡಿ ಕಟ್ಟಿದ್ದಾರೆ. ಚೆನ್ನಾಗಿದೆ, ಹೋಮ್ಲಿ ಫೀಲ್ ಆಯಿತು. ನೆಕ್ಸ್ಟ್ ಟೈಮ್ ಹೋದ್ರೂ ಇಲ್ಲೇ ಇರಬೇಕು ಅನ್ನೋ ಥರ ಅನ್ನಿಸ್ತು. ಆ್ಯಂಡ್ ನೈಟ್ ಮಲ್ಕೊಂಡ್ವಿ, ರೆಸ್ಟ್ ಮಾಡಿ ಬೆಳಗ್ಗೆ ಎದ್ದು ದೇವಿ ದರ್ಶನಕ್ಕೆ ಹೋಗಬೇಕಿತ್ತು.
ನಾವು ಅಂದ್ಕೊಂಡಿದ್ವಿ ನೈಟೇ ಟಿಕೆಟ್ಸ್ ತೊಗೊಬಿಡೋಣ, ಬೆಳಗ್ಗೆನೇ ಬೇಗ ಪೂಜೆ ಮಾಡಿಸ್ಕೋಬೋದು ಅಂತ. ಅನ್ಫಾರ್ಚುನೇಟ್ಲಿ ನಾವು ಬರೋದು ಲೇಟ್ ಆಯಿತು, ದೇವಸ್ಥಾನ ಕ್ಲೋಸ್ ಆಗಿತ್ತು. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ, ಒಂದು 6:30 ಅನ್ನೋ ಟೈಮ್ಗೆ ಹೋಗ್ತಾ ಇದ್ದೀವಿ. ಸೊ ಅಲ್ಲೇ ಟಿಕೆಟ್ ತೊಗೊಂಡು ಅಲ್ಲೇ ಪೂಜೆ ಕೂಡ ಮಾಡಿಸ್ಬೋದು. ಬೆಳಗ್ಗೆ ಬೇಗನೆ ಎದ್ದು ನಾವೆಲ್ಲ ರೆಡಿ ಆದ್ವಿ. ಒಂದೇ ವಾಶ್ರೂಮ್ ಇರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಒಂದು 6 ಓ ಕ್ಲಾಕಿಗೆ ಅಲ್ಲಿರೋಣ ಅಂದ್ಕೊಂಡ್ವಿ, ಬಟ್ 6:30 ಆಯಿತು. ಸೊ ನಾವಿವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ರೆಡಿಯಾಗಿ. ನನ್ನ ಮಗನ ಅನ್ನಪ್ರಾಶನ ಸ್ಟಾರ್ಟ್ ಆಗುತ್ತೆ. ಯಾರಾದರೂ ಮಗುಗೆ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಇದ್ದರೆ ಒಳ್ಳೆ ಟೈಮ್ ಯಾವಾಗಂದರೆ 5.5 ಮಂತ್. ಯಾಕಂದರೆ ದೇವಸ್ಥಾನದಲ್ಲಿ ಬಂದಿದ್ದ ಎಲ್ಲ ಮಕ್ಳಿಗೂ 5 ಮಂತ್ಸ್, 5.5 ಮಂತ್ಸ್ಗೆ ಅನ್ನಪ್ರಾಶನ ಮಾಡಿಸ್ತಾಯಿದ್ರು. ಸೊ ನಾವು ಕೂಡ ಮಗುಗೆ ಕರೆಕ್ಟ್ ಟೈಮಿಗೆ ಕರ್ಕೊಂಬಂದಿದ್ದೀವಿ ಅಂತ ಅನ್ನಿಸ್ತು. ಎಂಥ ವೆದರ್ ಇದೆ ಇಲ್ಲಿ ಅಂದರೆ ಲಿಟ್ರಲಿ I am enjoying. ಎಷ್ಟು ಚೆನ್ನಾಗಿತ್ತು ಅಂದರೆ ನಾನು ಯಾಕೆ ಇಲ್ಲಿ ಇರಬಾರ್ದಿತ್ತು, ನಾನು ಯಾಕೆ ಇಲ್ಲಿ ಹುಟ್ಟಬಾರ್ದಿತ್ತು ಅನ್ನೋ ಅಷ್ಟು ನನಗೆ ಅನ್ನಿಸ್ತಾ ಇತ್ತು. ಅಷ್ಟು ಚೆನ್ನಾಗಿದೆ ಕ್ಲೈಮೇಟ್. ಬಟ್ ಏನು ಮಾಡೋದು, ನಮಗೆ ಆ ಭಾಗ್ಯ ಇಲ್ಲ. ನಾವು ಬ್ಯಾಂಗ್ಳೂರಲ್ಲಿ ಹುಟ್ಟಿರೋದ್ರಿಂದ we have to stay here itself. But ಏನೇ ಹೇಳಿ ಈ ಥರ ಜಾಗ ಎಲ್ಲ ನೋಡೋದಕ್ಕೆ ಕಣ್ಣು ಪುಣ್ಯ ಮಾಡಿತ್ತು ಅನಿಸುತ್ತೆ. ಆ್ಯಂಡ್ ತಾಯಿ ಅನ್ನಪೂರ್ಣೇಶ್ವರಿ ಎಂಥ ಜಾಗದಲ್ಲಿ ನೆಲೆಸಿದ್ದಾರೆ ಅಂತ ನೋಡೋದೇ ಒಂದು ಭಾಗ್ಯ. ಇದು ನಂದು ಎರಡನೇ ಸಲ ತಾಯಿ ಅನ್ನಪೂರ್ಣೇಶ್ವರಿ ನೋಡೋಕೆ ಬರ್ತಾ ಇರೋದು. ಮದುವೆ ಆದಮೇಲೆ ಒಂದು ಸಲ, ಈಗ ಮಗು ಆದಮೇಲೆ ಒಂದು ಸಲ. ಸೊ ಬಂದಿದ ತಕ್ಷಣ ಇಲ್ಲಿ ಲೆಫ್ಟ್ ಸೈಡಲ್ಲಿ ದೇವಸ್ಥಾನದ ಎಂಟ್ರೆನ್ಸ್ ಲೆಫ್ಟ್ ಸೈಡಲ್ಲೇ ಟಿಕೆಟ್ ಕೌಂಟರ್ ಇರುತ್ತೆ. ಇಲ್ಲಿ ನಾವು ತಗೋಬೇಕು ಟಿಕೆಟ್ಸ್. ಒಂದು 250 ರುಪೀಸ್ ಏನೋ ಚಾರ್ಜ್ ಮಾಡ್ತಾರೆ ಅನ್ನಪ್ರಾಶನ ಟಿಕೆಟ್ ಅಂತ. ಅದನ್ನು ತೊಗೊಂಡು ಒಳಗಡೆ ಎಂಟರ್ ಆಗಬೇಕು, ತಾಯಿ ದರ್ಶನ ಮಾಡ್ಕೋಬೇಕು, ಮಗುನ ಕರ್ಕೊಂಡು ಹೋಗಿ ಫಸ್ಟು. ಸೊ ನಾನು ಫುಲ್ ವೀಡಿಯೋ ಮಾಡೋಕ್ಕಾಗಿಲ್ಲ, ಆದಷ್ಟು ಕ್ಯಾಪ್ಚರ್ ಮಾಡೋಕ್ಕೆ ಟ್ರೈ ಮಾಡಿದ್ದೀನಿ. So I hope you guys like what I did. ನನ್ನ ಬಹುದಿನದ ಆಸೆ ಈಡೇರ್ತಾ ಇದೆ. ನನ್ನ ಮಗನ್ನ ಕರ್ಕೊಂಡೋಗ್ಬೇಕು ಕರ್ಕೊಂಡೋಗ್ಬೇಕು ಅಂತ ಅವ್ನು ಹುಟ್ದಾಗಿಂದ ನಾನು ತುಂಬ ಆಸೆ ಪಟ್ಟಿದ್ದೆ. ಸೊ ಅದು ಈಡೇರ್ತಾ ಇದೆ.
ಒಂದು ಚರ್ಲಿ ಇತ್ತಲ್ಲ ಇದ್ರ ಮೇಲೆ ಅದನ್ನ ಹಾಕೋಬೇಕು.
ದರ್ಶನ ಮುಗಿಸ್ಕೊಂಡು ಬಂದಿದ ತಕ್ಷಣ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಮಕ್ಕಳಿಗೆ ಅನ್ನಪ್ರಾಶನ ಮಾಡಿಸ್ತಾ ಇರ್ತಾರೆ. ಅಲ್ಲಿ ಹೋಗಿ ನಾವು ಟಿಕೆಟ್ನ ತೋರಿಸಿದ್ರೆ ಅನ್ನಪ್ರಾಶನ ಮಾಡ್ತಾರೆ. ಆ್ಯಂಡ್ ಇಲ್ಲಿ ವಿಡಿಯೋ ಎಲ್ಲ ಮಾಡೋ ಹಾಗಿಲ್ಲ, ಬಟ್ ಪರ್ಮಿಷನ್ ತೊಗೊಂಡು ನಾವು ಮಾಡ್ತಾಯಿದ್ದೀವಿ.
ನಾವು ಯಾಕೆ ಮಗುಗೆ ಅನ್ನಪ್ರಾಶನ ಮಾಡಿಸ್ತಾ ಇದ್ದೀವಿ ಅಂದರೆ, ಮಗು ಹುಟ್ದಾಗಿಂದ ಬರೀ ತಾಯಿ ಎದೆ ಹಾಲನ್ನೇ ಕುಡಿತಾ ಬೆಳೆದಿರುತ್ತೆ. 6 ತಿಂಗಳಾದಮೇಲೆ ನಾವು ನಮ್ಮ ಮಗು ಸಾಲಿಡ್ಗೆ ಸ್ಟಾರ್ಟ್ ಆಗಿರುತ್ತೆ, ಸಾಲಿಡ್ ತಿನ್ನೋದಕ್ಕೆ. ಸೊ ಹಾಗಾಗಿ ಸಾಲಿಡ್ ತಿನ್ನೋದಕ್ಕೂ ಮುಂಚೆ ಒಂದು ಪ್ರಾರಂಭ, ಆ ಪ್ರಾರಂಭ ಹೇಗಿರಬೇಕು, ದೇವ್ರ ಹತ್ರ ಬೇಡ್ಕೊಳ್ಳೋದೇನೆಂದರೆ ಮಗುಗೆ ಪರಿಶುದ್ಧವಾದ ಆಹಾರ, ತಾಯಿ ಎದೆ ಹಾಲ್ಗಿಂತ ಪರಿಶುದ್ಧವಾದದ್ದು ಯಾವುದೂ ಇಲ್ಲ, ಅದಕ್ಕಿಂತ ಪರಿಶುದ್ಧವಾದ ಆಹಾರ ಅವ್ರಿಗೆ ಸಿಗಲಿ, ಒಳ್ಳೆ ಆರೋಗ್ಯ ಸಿಗಲಿ ಅನ್ನೋ ಒಂದು ಬೇಡಿಕೆ ದೇವ್ರ ಹತ್ರ ಇಟ್ಕೊಂಡು ನಾವು ಈ ಪೂಜೆನ ಮಾಡಿಸ್ಬೇಕು. ಅನ್ನಪ್ರಾಶನ ಮಾಡಿಸೋದ್ರಿಂದ ಮಗು ಆರೋಗ್ಯ ಚೆನ್ನಾಗಿರುತ್ತೆ, ಒಳ್ಳೆ ಆಹಾರ ಸಿಗುತ್ತೆ ಅನ್ನೋದು ಒಂದು ನಂಬಿಕೆ. ಸೊ ತಾಯಿ ಅನ್ನಪೂರ್ಣೇಶ್ವರಿ ದಯೆಯಿಂದ ನಮ್ಮ ಮಗ ಆರೋಗ್ಯವಾಗಿರಬೇಕು, ಇದು ಒಂದೇ ನಮ್ಮ ಆಸೆ. ಸೊ ಹಾಗಾಗಿ ಈ ಪೂಜೆ ತುಂಬ ಚೆನ್ನಾಗಿ ನಡೀತು ಆ್ಯಂಡ್ ನಮಗಂತೂ ತುಂಬ ಖುಷಿ ಆಯಿತು. ಹಾಗೆ ಪೂಜೆ ಕೂಡ ಸರಾಗವಾಗಿ ನಡೀತು. ನಾವು ಹೋಗಿದ್ದಕ್ಕೂ ಅಷ್ಟು ದೂರ ಟ್ರಾವೆಲ್ ಮಾಡಿಕೊಂಡು ಸಾರ್ಥಕ ಅಂತಲೇ ಹೇಳ್ಬೋದು. ನಿಮ್ಮ ಮನೇಲಿ ಏನಾದರೂ ಮಕ್ಕಳಿದ್ರೆ ಅವರಿಗೇನಾದರೂ ಅನ್ನಪ್ರಾಶನ ಮಾಡಿಸ್ಬೇಕು ಅಂತ ಏನಾದರೂ ಇದ್ದರೆ ನಾನು ಹೇಳಿರೋದನ್ನು ಫಾಲೋ ಮಾಡಿ. ಆ್ಯಂಡ್ ಅಲ್ಲಿ ಹೋಗೋದಕ್ಕೂ ಮುಂಚೆ ಬಟ್ಲು ಸ್ಪೂನ್ ಕಂಪಲ್ಸರಿ, ಯಾಕಂದರೆ ಅವರು ಬಟ್ಲು ಮತ್ತು ಸ್ಪೂನ್ ನಾವೇನು ತೊಗೊಂಡೋಗಿರ್ತೀವಿ ಅದನ್ನು ದೇವ್ರ ಹತ್ರ ಇಟ್ಟು ಪೂಜೆ ಮಾಡಿ ಅದಕ್ಕೆ ಆಶೀರ್ವಾದ ಮಾಡಿರ್ತಾರೆ. ಸೊ ಹಾಗಾಗಿ ಅದರಲ್ಲೇ ನಾವು ಮನೆಗೆ ಬಂದಮೇಲೆ ತಿನ್ನಿಸ್ಬೇಕು. ಇದು ಪ್ರಸಾದನ ಅವರು ಮಾಡ್ಕೊಂಬರ್ತಾರೆ, ಬಿಸಿ ಬಿಸಿಯಾಗಿ ಮಾಡ್ಕೊಬಂದು ಮಗುಗೆ ಕೊಡ್ತಾರೆ. ನಾವು ಅಪ್ಪ ಅಮ್ಮ ಯಾರು ಹೋಗಿರ್ತೀವಿ, ಅಪ್ಪ ಅಮ್ಮ ಅಜ್ಜಿ ಮೂರು ಜನನೂ ಒಂದು ಸ್ವಲ್ಪ ಸ್ವಲ್ಪ ಮೂರು ಮೂರು ಸಲ ತಿನ್ನಿಸ್ಬೇಕು. ಅದಾದಮೇಲೆ ಅದನ್ನು ನಾವು ಕೂಡ ಪ್ರಸಾದ ರೀತಿ ಸೇವನೆ ಮಾಡಬೇಕು. ನನ್ನ ಮಗ ಬೆಳಗ್ಗೆ ಬೇಗ ಎದ್ದಿರೋದ್ರಿಂದ ಸ್ವಲ್ಪ ಅಳೋದು, ಆಟ ಮಾಡೋದು ಮಾಡ್ದ. ಅದಾದಮೇಲೆ ತಿಂದ, ಚೆನ್ನಾಗಿತ್ತು ಅಂತ, ಸ್ವೀಟಾಗಿತ್ತು.
ಅವನಿಗೆ ಫಸ್ಟ್ ಟೈಮ್ ಸಾಲಿಡ್ ತಿನ್ನಿಸ್ತಾ ಇರೋದ್ರಿಂದ ಅವನಿಗೆ ಗೊತ್ತಾಗ್ತಿಲ್ಲ ಅದನ್ನು ಹೇಗೆ ತಿನ್ನಬೇಕು, ಹೇಗೆ ನುಂಗಬೇಕು ಅಂತ. ಬರೀ ಹಾಲು ಕುಡಿದು ಕುಡಿದು ಅದಕ್ಕೆ ರೂಢಿ ಆಗಿರೋದಕ್ಕೆ ಅವನಿಗೆ ಸಡನ್ನಾಗಿ ಈ ಥರ ಏನೋ ಒಂದು ಕೊಡ್ತಾ ಇದ್ದಾರೆ, ಅದನ್ನು ನಾನು ನುಂಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದಾನೆ. ನಾವು ಕೂಡ ಫಸ್ಟ್ ಟೈಮ್ ಅದನ್ನು ನೋಡ್ತಾ ಇದ್ದೀವಿ. ಆ್ಯಂಡ್ ದೇವಸ್ಥಾನ ತುಂಬಾ ಚೆನ್ನಾಗಿ ದರ್ಶನ ಎಲ್ಲ ಮುಗೀತು. ಇದಾದಮೇಲೆ ಆಚೆ ಬಂದ್ವಿ. ಆಚೆ ಬಂದು ಲೆಫ್ಟ್ ಸೈಡಲ್ಲಿ ಈ ಥರ ಒಂದು ಶಾಪ್ಸ್ ಇತ್ತು. ಅಲ್ಲಿ ತಾಯಿ ಅನ್ನಪೂರ್ಣೇಶ್ವರಿದು ಒಂದು ಪುಟ್ಟ ವಿಗ್ರಹ ತೊಗೊಂಡ್ವಿ, ಅದನ್ನು ಮನೇಲಿಟ್ಟು ಪೂಜೆ ಮಾಡೋಣ ಅಂತ.
ಕೊಳಲ್ ಗಿಳಲ್ ಕೊಳಲೇನಾದ್ರು ಹೋಗ್ತೀರಾ?
ಕೊಳಲು. ಏ ಕೃಷ್ಣಂಗ್ ಒಂದ್ ಕೊಳಲ್ ಕೊಡ್ರೋ.
ಏನ?
ಕೊಳಲು.
ಎಂತ ವೆದರ್ ಅಲ್ವಾ, ಮಳೆ ಬರ್ತಾ ಇದೆ.
ನಾವು ಪೂಜೆ ಮುಗಿಸ್ಕೊಂಡು ಊಟ ಮಾಡೋಣ ದೇವಸ್ಥಾನದಲ್ಲಿ ಅಂತ ಬಂದ್ವಿ. ಅಷ್ಟರಲ್ಲಿ ನೋಡಿದ್ರೆ ನಮ್ಮದು ಪೂಜೆ ಮುಗಿಯೋ ಅಷ್ಟರಲ್ಲಿ ಲೇಟ್ ಆಗಿತ್ತು. ಸೊ ಹಾಗಾಗಿ ಪ್ರಸಾದ ಕ್ಲೋಸ್ ಆಗಿತ್ತು. ಸೊ ಹಾಗೆ ದೇವಸ್ಥಾನದ ಒಳಗಡೆ ಇರೋ ಒಂದು ಪುಟ್ಟ ಹೋಟೆಲ್, ಅನ್ನಪೂರ್ಣೇಶ್ವರಿ ಹೋಟೆಲ್ ಅಂತ ದೇವಸ್ಥಾನದ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ಅಲ್ಲಿ ನಾವು ಬ್ರೇಕ್ಫಾಸ್ಟ್ ತೊಗೊಂಡು ಮೂರು ಜನನೂ ತಿಂದ್ವಿ. ಆ್ಯಂಡ್ ಟೇಸ್ಟು ಕೂಡ ತುಂಬ ಚೆನ್ನಾಗಿತ್ತು.
ಏನು ಮಾಡೋಕ್ಕಾಗಲ್ಲ, ಚೆನ್ನಾಗೈತೆ.
ಪೂಜೆ ಎಲ್ಲ ಮುಗಿದ್ಮೇಲೆ ನಾನು ನನ್ನ ಹಸ್ಬೆಂಡು ಇಲ್ಲಿ ವ್ಯೂ ನೋಡು ಸಕ್ಕತ್ತಾಗಿದೆ, ಫೋಟೋ ತೆಗೀರಿ ನಂದು ಅಂದೆ. ಇಲ್ಲ, ನಿಂದು ಸಿಂಗಲ್ ಫೋಟೋಸ್ ಎಲ್ಲ ತೆಗಿಯಲ್ಲ ಅಂತ ನನಗೆ ತೆಗೀದಂಗೆ ಬರ್ತಾಯಿದ್ರು. ನಾನು ಅದಕ್ಕೆ ಬೈಕೊಂಡು ಬರ್ತಿದ್ದೆ, ಎಂಥ ಗಂಡ ಹಂಗೆ ಹಿಂಗೆ ಅಂತ. ಅಷ್ಟರಲ್ಲಿ ನೋಡಿದ್ರೆ ನಮ್ಮ ಕಾರ್ ಪಂಚರಾಗಿ ನಿಂತಿತ್ತು. ಅದನ್ನ ನೋಡ್ಬಿಟ್ಟು ರೇಗಿಸ್ತಾ ಇದ್ದೀನಿ.
Look at the view, look at the view, the view. ಇನ್ನೊಂದು ವ್ಯೂ ತೋರಿಸ್ಲಾ? ವ್ಯೂ ಇಲ್ಲಿ ನನ್ನ ಗಂಡನ ವ್ಯೂ ಪಂಚರ್ ಆಗಿದೆ.
ಹ್ಞೂ.
Look at the view. ಖುಷಿ ನೋಡಿ ಪಂಚರ್ ಆಗಿರೋದಕ್ಕೆ. ಹಂಗೆ ಆಗ್ಬೇಕು, ಕರ್ಚ ಹಂಗೆ ಆಗ್ಬೇಕು.
ಐತೆ ಐತೆ, ನಿನ್ಗೆ ಕೊಡ್ತೀನಿ ತಡ್ಕೋ.
Look at the view, the view, view, view.
ಏನಿಲ್ಲ, ತಲೆ ಕೆಡ್ಸ್ಕೊಬೇಡ.
ಜಿಗ್ ಚಿಕ್ಕ ಜಿಗ್ ಚಿಕ್ಕ ಜಿಗ್.
ಜಾಕ್ ಹಾಕ್ಬಿಟ್ಟು
ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು, ಹಂಗೆ ಆಗ್ಬೇಕು.
ಸ್ಪಾನರ್ ಬಿಚ್ಚೋದು ಯಾರು?
ಇದಿದ್ರೆ ಸಾಕು.
ಸರ್, ಏನಾಯ್ತು ಗಾಡಿಗೆ? ಏನಾಯ್ತು ಗಾಡಿಗೆ?
ಗಾಡಿಗೆ ಏನಾಗಿಲ್ಲ, ಗಾಡಿ ಚೆನ್ನಾಗೇ ಇದೆ.
ಸರ್, ಏನು ಸರ್ ಇದು ಟೈರ್ ಹಿಂಗಾಗ್ಬಿಟ್ಟೈತೆ ಪಚ್ಚಿ?
ಅದ ಏರೋಗಿದೆ.
ಹೌದಾ? ಪಕ್ಕ ಯೂಟ್ಯೂಬಲ್ಲಿ ಹಾಕ್ತೀನಿ ಸರ್.
ಹೌದು. ಹೊಡಿತೀನಿ.
ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ಯಾರಾದರೂ ಜಗತ್ತಲ್ಲಿ ಹೆಂಡ್ತಿದಿರು ಈ ಗಂಡನ ಕಾರ್ ಟೈಯರ್ ಪಂಚರ್ ಆದರೆ ಬೇಜಾರು ಮಾಡಿಕೊಂಡ್ರೆ ನೀನು ನೋಡಿದ್ರೆ ಮಜಾ ತಗೋತಾ ಇದೆಯಾ, ತಗೋ ಇದೆ ಅಂತ. ಕಾರಲ್ಲಿ ಇನ್ನೊಂದು ಸ್ಟೆಪ್ನಿ ಇತ್ತು, ಸೊ ಅದನ್ನು ನನ್ನ ಹಸ್ಬೆಂಡ್ ಚೇಂಜ್ ಮಾಡ್ತಾಯಿದ್ರು.
ದೇವ್ರು ಸುರಿಸಿ ಕೆಲಸ ಮಾಡ್ತಾ ಇದ್ದೀನಿ ಅಂತ ಅನ್ಕೊಂಡ್ರ ಮಳೆ ನೀರು ಬಿದ್ದಿರೋದು. ಸಾಕ ನೋಡಪ್ಪು.
ಸಾಕು ಸಾಕು, ಒಳ್ಳೆ.
ಏಯ್ ABCD ಎಲ್ಲ ನಿನ್ನ ಮಗಂಗೆ ಹೇಳ್ಕೊಡ, ನಂಗಲ್ಲ. ಏನು ಹೇಳು? ಚಿನ್ನು ಹೋಗು ಬಾ ಚಿನ್ನು ಬಾ ಚಿನ್ನು ಅಂತ ಕರಿಬೇಕು. ಏನು ಹೇಳು? ಏನು ಹೇಳು?
ಚಿನ್ನು ಚಿನ್ನು ಹೋಗು ಚಿನ್ನು.
ಅಪ್ಪ ಗ್ಯಾರೇಜ್ ಅಣ್ಣ ಸರಿಯಾಗಿ ಮಾಡಿದ್ಯಾ ರಿಪೇರಿ?
ಅಲ್ವೇನೆ?
ಏನೇ ಅಂತ ನಮ್ಮ ಯಜಮಾನ್ರು ಬಂದರೆ ನಿಂಗೆ ಕುಂಡ್ಕುಂಡಿ ಮೇಲೆ ಹೊಡಿತಾರೆ. ಎಷ್ಟಾಯ್ತಪ್ಪ ದುಡ್ಡು?
5,000.
5,000.
ಹ್ಞೂ.
ಹೊಸ ಟೈಯರ್ ಹಾಕಿದ್ಯಾ? ನಮ್ಮ ಟೈಯರ್ ಬೀಚ್ ನಮಗೆ ಹಾಕೊಡಕ್ಕೆ.
ಹ್ಞೂ.
ಎಲ್ಲ ನಿನ್ನ ಮಗ ತೋರ್ಸ. ನಿನ್ನ ನಂಬರ್ ಹಾಕಿಲ್ಲ ಯೂಟ್ಯೂಬಲ್ಲಿ ಯಾರ್ದಾದ್ರು ಜಾಕು. ಸೊ ಕಾರು ಪಂಚರ್ ಆದರೆ ರೆಡಿ ಮಾಡಿಕೊಡ್ತೀಯಾ ಸ್ಟೆಪ್ನಿ ಚೇಂಜ್ ಮಾಡೋಕ್ಕೆ?
ಹ್ಞೂ.
ಹಾಂ, ಏನಪ್ಪ ನಿನ್ನ ನಂಬರ್ ಹಾಕಿಲ್ಲ?
ಹಾಕಿ.
ಪ್ರಮೋಷನ್ ಕೊಡ್ತಾಯಿದ್ದೀನಿ, ಕಮ್ಮಿ ಮಾಡ್ಕೊ. ನನ್ನ ಬಂಗಾರ ಇದು ಬಂಗಾರ ಪಾಪ ಕಷ್ಟಪಟ್ಟು ಕೆಲಸ ಮಾಡ್ಬಿಟ್ಟೈತೆ. ಸರಿಯಾಗಿ ಮಾಡಪ್ಪ, ನಾನು ಅಲ್ಲಿ ವ್ಯೂ ಎಂಜಾಯ್ ಮಾಡ್ತಾ ಇರ್ತೀನಿ.
ಹೌದಾ?
ಹೌದು.
ಎಷ್ಟು ಚೆನ್ನಾಗಿದೆ ವ್ಯೂ ಅಂದರೆ, ಇದು ನಾವಿದ್ದಿದ್ದು ರೂಮ್ ಎದುರುಗಡೆ ಇದ್ದಿದ್ದು ವ್ಯೂ. ಆ್ಯಂಡ್ ನಾವಿದ್ದಿದ್ದು ರೂಮ್ ಕಡೆಯಿಂದ ನೀಟಾಗಿ ದೇವಸ್ಥಾನ ಕಾಣಿಸ್ತಾ ಇತ್ತು. ಆ್ಯಂಡ್ ಸಕ್ಕತ್ತಾಗಿತ್ತು. ನಾವಿಲ್ಲಿ ರೂಮ್ ಮಾಡಿದ್ದಕ್ಕೂ ಸಾರ್ಥಕ ಆಯಿತು. ನಾವಿವಾಗ ರೂಮ್ನ ಖಾಲಿ ಮಾಡಿಕೊಂಡು ಬಂದ್ವಿ. ಆಚೆ ಬಂದು ಹೊರಡೋ ಟೈಮ್ ಆಯಿತು. ಸೊ ಇಲ್ಲಿಂದ ನಾವು ಹೋಗ್ತಾ ಇದ್ದೀವಿ ನೆಕ್ಸ್ಟು ಧರ್ಮಸ್ಥಳಕ್ಕೆ. ಸೊ ಹಾಗಾಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಬಂದು ಡ್ರೆಸ್ ಚೇಂಜ್ ಮಾಡ್ಕೊಂಡು ನಾವಿಲ್ಲಿಂದ ಧರ್ಮಸ್ಥಳಕ್ಕೆ ಹೋಗೋಣ ಅಂತ ಹೊರಡ್ತಾ ಇದ್ದೀವಿ.
ಅಲ್ಲ ಗುಂಡಣ್ಣ ಹೇಳು. ಯೇ
ಹೆಂಗೋ ಪುಣ್ಯಕ್ಕೆ ಕರೆಕ್ಟ್ ಟೈಮಿಗೆ ಎಲ್ಲ ಕನೆಕ್ಟ್ ಆಯ್ತು ನೋಡಲ್ಲ. ಇಲ್ಲ ಅಂದ್ರೆ ಪಂಚರ್ ಅಂಗಡಿ ಹುಡ್ಕೊಂಡು ಹೋಗಿ.
ಅದಕ್ಕೆ ಎಲ್ಲ ರೆಡಿ ಇರ್ಬೇಕು ನೋಡಿ.
ನಾನು ಚೇಂಜ್ ಮಾಡಿದ್ದು ಸ್ಟೆಪ್ನಿ ಗೊತ್ತಾ?
ಹೌದು.
ನಂತರ ಹೆಂಡತಿ ಪಡೆಯೋಕೆ ಅದು ಎಷ್ಟು ಚಂದಲ್ಲಿ ಪೂರ್ತಿ ಮಾಡಿದ್ಯೋ.
ಟಿ ನೋಡೋ ಎಷ್ಟು ಗಲೀಜಾಗೈತೆ.
ಸೊ ನಾವು ಬಂದಿದ್ದು ಸೋಮವಾರ. ನಾವು ನೀಟಾಗಿ ಪ್ಲ್ಯಾನ್ ಮಾಡಿದ್ವಿ, ಸಂಡೇ ಹೋಗಿ ಅಲ್ಲಿ ಸ್ಟೇ ಆಗಿ ನೆಕ್ಸ್ಟ್ ಮಂಡೇ ಮಾರ್ನಿಂಗ್ ದರ್ಶನ ಮಾಡಬೇಕು ಅಂತ. ತುಂಬ ಚೆನ್ನಾಗಿ ದರ್ಶನ ಆಯಿತು ಆ್ಯಂಡ್ ಜನ ಕೂಡ ಕಮ್ಮಿ ಇದ್ದರು. ಆ್ಯಂಡ್ ನಾವು ಮಾಡಿದ ಪ್ಲ್ಯಾನ್ ಕೂಡ ಕರೆಕ್ಟಾಗಿ ಎಕ್ಸಿಕ್ಯೂಟ್ ಆಯಿತು. ಸೊ ಇಲ್ಲಿಂದ ನಾವು ಹೊರಟ್ವಿ. ಸೊ ಹೋಗ್ತಾ ಒಳ್ಳೆ ಕ್ಲೈಮೇಟಿಗೆ ಬಿಸಿ ಬಿಸಿ ಕಾಫಿ ಕುಡ್ಕೊಂಡು ಬ್ರೇಕ್ ತೊಗೊಂಡು ಎಂಜಾಯ್ ಮಾಡಿದ್ವಿ.
ಕೇಳಿ ಇರ್ತದೆ. ಇಲ್ಲ.
ಕಾಫಿ ಅಂತ ಕೊಡು ಅವನಿಗೆ.
ನಾವು ಮದುವೆ ಆದಮೇಲೂ ಕೂಡ ಸೇಮ್ ಸ್ಪಾಟ್ಸ್, ಸೇಮ್ ಕಾಫಿ ಶಾಪಲ್ಲಿ ಬಂದು ಕಾಫಿ ಕುಡಿದು ಬ್ರೇಕ್ಫಾಸ್ಟ್ ಮಾಡಿ ಹೋಗಿದ್ವಿ. ಸೊ ಈ ಟೈಮ್ ಕೂಡ ಸೇಮ್ ಜಾಗದಲ್ಲೇ ಕಾಫಿ ಬ್ರೇಕ್ ತೊಗೊಂಡ್ವಿ. ಆ್ಯಂಡ್ ನಾವು ಅದನ್ನೆಲ್ಲ ರೀಕಾಲ್ ಮಾಡ್ಕೊತಿದ್ವಿ, ಅಪ್ಪು ನಾವಿಲ್ಲಿ ಹಿಂಗೆ ಕೂತಿದ್ವಿ ಅಲ್ಲ, ಹಿಂಗೆ ಫೋಟೋ ತಗೊಂಡ್ವಿ ಅಲ್ಲ ಅಂತ. ಆ್ಯಂಡ್ ತುಂಬ ಚೆನ್ನಾಗಿತ್ತು ಜರ್ನಿ. ಅನ್ನಪೂರ್ಣೇಶ್ವರಿ ದರ್ಶನ ಚೆನ್ನಾಗಾಯಿತು, ಪ್ಲೇಸ್ ಕೂಡ ಚೆನ್ನಾಗಿತ್ತು ಆ್ಯಂಡ್ ವೆದರ್ ಕೂಡ ಸೂಪರಾಗಿತ್ತು. ಮೊದಲಾಗಿ ನಾನು ಕಾಫಿನೇ ಕುಡಿಯೋದಿಲ್ಲ. ನನ್ನ ಮಗ ಹುಟ್ಟಿದ ಮೇಲೆ ನಾನು ಕಾಫಿ ಒಂದು 2-3 ಸಲ ಕುಡ್ದಿರ್ಬೋದು. ಬಟ್ ಯಾವಾಗ ನನ್ನ ಹಸ್ಬೆಂಡ್ ನಮ್ಮ ಮಮ್ಮಿ ಜೊತೆ ಈ ಟ್ರಿಪ್ ಸ್ಟಾರ್ಟ್ ಮಾಡಿದ್ರು ಅವಾಗಿಂದ ಕಾಫಿ ಲವರ್ ಆಗಿಬಿಟ್ಟಿದ್ದೀನಿ. ಇವ್ರಿಗಿಂತ ಜಾಸ್ತಿ ನಾನೇ ಅಪ್ಪು ಕಾಫಿ ಅಪ್ಪು ಕಾಫಿ ಅಂತ ಕೇಳ್ತಾ ಇದ್ದೆ. ಆ ಥರ ಕಾಫಿ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಈ ಟ್ರಿಪ್ ಹೋಗಿ ಬಂದಮೇಲೆ. ಆ ಕ್ಲೈಮೇಟ್ಗೆ ಕಾಫಿ ಕುಡಿದು ಫುಲ್ ಫ್ಯಾನ್ ಆಗಿಬಿಟ್ಟಿದ್ದೀನಿ ಕಾಫಿಗೆ. ಆ್ಯಂಡ್ ಮಾತಾಡ್ಕೊಂಡು ಕಾಫಿ ಕುಡ್ಕೊಂಡು ಕ್ಲೈಮೇಟ್ ಎಂಜಾಯ್ ಮಾಡಿಕೊಂಡು ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದ್ರೆ ಸಕ್ಕತ್ತಾಗಿತ್ತು.
ಕಡಲೆ ಕಡಲೆ ಶುಭ ಆಯ್ತು ಅವ್ರದ್ದು ಕುಡ್ದು ಬಾ.
ನಮ್ಮ ದಕ್ಷಿಣ ಕರ್ನಾಟಕಕ್ಕೂ ಉತ್ತರ ಕರ್ನಾಟಕಕ್ಕೂ ಎಷ್ಟು ಡಿಫ್ರೆನ್ಸ್ ಇದೆ ಅಂದರೆ, ನಮ್ಮ ಹಸುಗಳೇ ನೋಡೋಕೆ ಒಂಥರ ಇರುತ್ತೆ, ಇಲ್ಲಿನ ಹಸುಗಳು ನೋಡೋದಕ್ಕೆ ಒಂಥರ ಡಿಫ್ರೆಂಟಾಗಿರುತ್ತೆ. ಆ್ಯಂಡ್ ನಾವು ಅದನ್ನು ಮಾತಾಡ್ತಾ ಇದ್ವಿ, ನೋಡಿ ಯಾವ ಥರ ಇದೆ ಇಲ್ಲಿ ಹಸು, ನಮ್ಮ ಕಡೆ ಹಸುಗಳು ಹೇಗಿರುತ್ತೆ ಅಂತ. ಸೊ ನೆಕ್ಸ್ಟ್ ವೀಡಿಯೋಲಿ ನಾವು ಧರ್ಮಸ್ಥಳಕ್ಕೆ ಹೋಗಿದ್ದನ್ನ ಕಂಟಿನ್ಯೂಯೇಷನ್ ಪಾರ್ಟ್ ಹಾಕ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲೇ ಎಂಡ್ ಮಾಡ್ತಾಯಿದ್ದೀನಿ. I hope you guys like this video. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ thank you for watching and don't forget to like, share, comment and subscribe to my channel. ಇದೇ ರೀತಿ ಪ್ರೀತಿ ನನಗೆ ಸದಾ ಕೊಡ್ತಾಯಿರಿ ಅಂತ ಕೇಳ್ತಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಿದ್ದೀನಿ. ಬಾಯ್.